ವೀರಶೈವ ಸಂಘ ಕಂಪ್ಲಿ ಸಮಾಜದ ಮುಖಂಡರಾದ ಹೇಮಯ್ಯ ಸ್ವಾಮಿ, ಅರವಿ ಬಸನಗೌಡ, ಚನ್ನಬಸಯ್ಯ, ವಾಲಿ ಕೊಟ್ರಪ್ಪ, ಪತ್ರಯ್ಯ ಸ್ವಾಮಿ, ಜಡಯ್ಯ ಸ್ವಾಮಿ, ನಂದಿಕೋಲ್ ಶಿವಪ್ರಸಾದ್, ಮೃತ್ಯುಂಜಯ, ಶೇಖರಯ್ಯ, ಬಳಿ ಮಲ್ಲಿಕಾರ್ಜುನ, ಬಿವಿ ಗೌಡ, ಡಿಶ್ರೆಡ್ಡಿ, ಮಹಿಳಾ ಮಣಿಗಳು ಹಾಗೂ ಇತರ ಸಮಾಜದ ಸದಸ್ಯರು ಮತ್ತು ರಾಜ್ಯ ಮಾಹಿತಿ ಹಕ್ಕು ಹಾಗೂ ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಬಳ್ಳಾರಿ ಜಿಲ್ಲಾ ಘಟಕದ ಅಧ್ಯಕ್ಷ ಮತ್ತು ಕಲ್ಯಾಣ ಕರ್ನಾಟಕದ ಸಂಘಟನಾ ಕಾರ್ಯದರ್ಶಿ ಟಿಎಚ್ಎಂ ರಾಜ್ಕುಮಾರ್, ಕಂಪ್ಲಿ ತಾಲೂಕು ಘಟಕದ ಕಾರ್ಯದರ್ಶಿ ಗೋಪಿನಾಥ್, ಗೌರವಾಧ್ಯಕ್ಷ ಶ್ರೀನಿವಾಸ್, ಸಹ ಕಾರ್ಯದರ್ಶಿ ವೀರಭದ್ರ ಮತ್ತು ಶ್ರೀ ಆದಿ ಜಗದ್ಗುರು ರೇಣುಕಾಚಾರ್ಯ ಟ್ರಸ್ಟ್ ವತಿಯಿಂದ ಚಿತ್ರದುರ್ಗದ ರೇಣುಕಾಸ್ವಾಮಿಯ ಬರ್ಬರ ಹತ್ಯೆ ಖಂಡಿಸಿ ಪ್ರತಿಭಟನಾ ಮೆರವಣಿಗೆಯನ್ನು ಉದ್ಭವ ಗಣಪತಿ ದೇವಸ್ಥಾನದಿಂದ ಬೈಕ್ ಮೂಲಕ ಮಾನ್ಯ ತಹಶೀಲ್ದಾರ್ ದ್ವಾರ ರಾಜ್ಯಪಾಲರಿಗೆ ಕಠಿಣ ಕಾನೂನು ಕ್ರಮ ಜರುಗಿಸಿ ಮರಣದಂಡನೆ ವಿಧಿಸಬೇಕೆಂದು ಒತ್ತಾಯಿಸಿ ಮನವಿ ಪತ್ರವನ್ನ ಸಲ್ಲಿಸಲಾಯಿತು.
ಇಲ್ಲ, ಮಾ ನಾನು ಮಾತಾಡ್ತೀನಿ. ರೇಣುಕಾ ಸ್ವಾಮಿಯ ಹತ್ಯೆಯನ್ನು ಖಂಡಿಸಿ ಇವತ್ತಿನ ದಿವಸ ತಾಲೂಕಾ ವೀರಶೈವ ಸಮಾಜ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ರೇಣುಕಾ ಸ್ವಾಮಿಯನ್ನ ಅಮಾನುಷವಾಗಿ ಬರ್ಬರಿ ಹತ್ಯೆ ಗೈದಿರುವಂಥ ದರ್ಶನ್ ಮತ್ತು ತಂಡದವರನ್ನ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು. ತಕ್ಷಣ ಅವರನ್ನ ಕಾನೂನು ರೀತಿಯಲ್ಲಿ ಬಂಧಿಸಿರ್ತಾರೆ. ತಕ್ಷಣ ಸಂಪೂರ್ಣ ದೋಷಾರೋಪ ಪಟ್ಟಿಯನ್ನು ಸಂಪೂರ್ಣ ಎಲ್ಲ ಯಾರ ಒಂದು ವಸೂಲಿ ಬಾಜಿಗೆ ಅವಕಾಶ ಕೊಡದಂತೆ ಪಕ್ಷ ನಿಷ್ಪಕ್ಷಪಾತದಿಂದ ಸರ್ಕಾರ ಕ್ರಮ ಕೈಗೊಂಡಿದೆ. ಮುಂದೆ ಕೂಡ ಯಾವುದೇ ಲೋಪ ಆಗದಂತೆ, ಯಾವ ದೊಡ್ಡ ವ್ಯಕ್ತಿಯು ಅದರಲ್ಲಿದ್ದ ಮರೆ ಆಗ್ಲಾರ್ದಂತೆ ನೋಡಿಕೊಂಡು ಸಂಪೂರ್ಣವಾಗಿ ಸರ್ಕಾರ ಅದನ್ನು ಗಂ ಇನ್ನೂ ಗಂಭೀರ ಗಂಭೀರ ದೃಷ್ಟಿಯಿಂದ ಈ ಕೊಲೆ, ಇಂಥ ಕೊಲೆಗಳು, ಅಮಾನುಷ ಕೊಲೆಗಳು ದೇಶ ಇಡೀ ನಾಡಲ್ಲ ದೇಶನೇ ಬೆಚ್ಚಿ ಬೀಳುತ್ತೆ. ಮೂರು ಮೂವತ್ತೊಂಬತ್ತು ಸರ ಎಲೆಕ್ಟ್ರಿಕಲ್ ಶಾಕ್ ಕೊಟ್ಟಿದ್ದಾರೆ. ಅನೇಕ ನಮೂನೆ ಹಿಂಸಾಚಾರ ಮಾಡಿ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಆ ಅದು ಯಾವ ಸಮಾಜನೂ ತಲೆ ತಗ್ಗಿಸುವಂಥ ವಿಷಯ ಅದು. ಆ ಹಿನ್ನೆಲೆಯಲ್ಲಿ ಈ ಇದೇನು ಈ ಗುಂಪಿದೆ, ಗುಂಪಿಗೆ ಸರಿಯಾದ ಶಿಕ್ಷೆ ಆಗಬೇಕು, ಕಠಿಣ ಶಿಕ್ಷೆ ಆಗಬೇಕು, ಅವರಿಗೆ ಗಲ್ಲು ಶಿಕ್ಷೆನೂ ಕೊಡಬೇಕು ಅಂತೇಳಿ ನಾವು ಸಮಾಜದ ವತಿಯಿಂದ ಎಲ್ಲ ಪ್ರತಿಭಟನಾಕಾರರು ಒಂದೇ ಧ್ವನಿಯಿಂದ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸುತ್ತೇವೆ ತಹಸೀಲ್ದಾರ್ ಮುಖಾಂತರ. ಇದನ್ನು ಸರ್ಕಾರ ಗಂಭೀರವಾಗಿ, ಇನ್ನೂ ಗಂಭೀರವಾಗಿ ತಗೊಂಡು ಮುನ್ನಡೆಬೇಕಂತೇಳಿ ಆಗ್ರಹ ಪಡಿಸ್ತಾ ನನ್ನ ಮಾತುಗಳನ್ನು.
ಕಂಪ್ಲಿಯ ಜನತೆಗೆ ನಮಸ್ಕಾರಗಳು. ನಾನು ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಬಳ್ಳಾರಿ ಜಿಲ್ಲಾ ಘಟಕದ ಅಧ್ಯಕ್ಷ ಹಾಗೂ ಕಂಪ್ಲಿ ತಾಲೂಕು ಘಟಕದ ಅಧ್ಯಕ್ಷರಾದ ಆ, ಗೋಪಿನಾಥ್ ಮತ್ತು ನಮ್ಮ ವೀರಭದ್ರಿ ಅವರ ಕಡೆಯಿಂದ ಈ ಒಂದು ಈ ದಿನ ಮಾನ್ಯ ಘನತಾಯುತ ರಾಜ್ಯಪಾಲರಿಗೆ ಚಿತ್ರದುರ್ಗ ರೇಣುಕಾ ಸ್ವಾಮಿಯ ಬರ್ಬರಹತ್ಯೆ ಖಂಡಿಸಿ ಎಲ್ಲ ಅಪರಾಧಿಗಳಿಗೆ ಗಲ್ಲು ಶಿಕ್ಷೆ ವಿಧಿಸುವಂತೆ ಒತ್ತಾಯಿಸಿ ಘೋಷಣೆಯೊಂದಿಗೆ ಪ್ರತಿಭಟನಾ ಮೂಲಕ ಮಾನ್ಯ ಘನತಾಯುತ ರಾಜ್ಯಪಾಲರಿಗೆ ಮನವಿ ಮನವಿಯನ್ನು ಕೊಡುತ್ತಾ ಇದ್ದೇವೆ. ಮಾನ್ಯರೇ, ಚಿತ್ರದುರ್ಗದ I U D P ಲೇಔಟ್ನಲ್ಲಿರುವ Apollo pharmacy ಅಂಗಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ವೀರಶೈವ ಲಿಂಗಾಯತ ಸಮಾಜದ ರೇಣುಕಾ ಸ್ವಾಮಿಯವರ ಬರ್ಬರ ಹತ್ಯೆ ಖಂಡಿಸಿ ಎಲ್ಲ ಅಪರಾಧಿಗಳಿಗೆ ಗಲ್ಲು ಶಿಕ್ಷೆ ವಿಧಿಸಬೇಕೆಂದು ಮತ್ತು ಈ ಅಪರಾಧಿಗಳ ವಿರುದ್ಧ ಯಾವುದೇ ರೀತಿ ನ್ಯಾಯಮಂಡನೆ ಮತ್ತು ಆ, ನ್ಯಾಯಮಂಡನೆ ಹಾಗೂ ಇವರ ಬಗ್ಗೆ ವಿಚಾರಣೆ ಹಂತದಲ್ಲಿರುವ
ವೀರಶೈವ ಸಂಘದ ಒಂದು ಐತಿ.
ಅಪರಾಧಿಗಳಿಗೆ ಯಾವುದೇ ರೀತಿ ಜಾಮೀನು ಕೊಡಬಾರದೆಂದು ಮತ್ತು ವಿಚಾರಣೆ ಹಂತದಲ್ಲಿರುವ ಇದರಲ್ಲಿ ಸಮಾಜದ ಸ್ವಾಸ್ಥ್ಯ ಕಾಪಾಡುವ ಒಂದು ಉದ್ದೇಶದಿಂದ ಅವರಿಗೆ ಯಾವುದೇ ರೀತಿ ಜಾಮೀನು ಕೊಡಬಾರದೆಂದು ಒತ್ತಾಯಿಸಿ ಈ ದಿನ ಮಾನ್ಯ ತಹಸೀಲ್ದಾರ್ ಮುಖಾಂತರ ಘನತಾಯುತ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸುತ್ತೇವೆ.